ನಮಸ್ತೆ ಫ್ರೆಂಡ್ಸ್, ರಾಧೆ ರಾಧೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ನಾನೀಗ ತೆಗಿತಾ ಇರುವಂತಹ ರೀಡಿಂಗ್ ಬಂದು how can I heal from the past relation. ಅಂದರೆ ಈ ಹಿಂದೆ ನಿಮಗೆ ಆಗಿರುವಂತಹ ಒಂದು ರಿಲೇಷನ್ಶಿಪ್ಪಿಂದ ಏನು ನೋವೆಲ್ಲ ಬಂದಿರುತ್ತೋ ಅದರಿಂದ ನಿಮ್ಮನ್ನು ನೀವು ಹೇಗೆ ಹೊರಗಡೆ ಕರ್ಕೊಬರಬೇಕು, ಹೊರಗಡೆ ನೀವು ಅದರಿಂದ ಹೇಗೆ ಬರಬೇಕು, ಆ ನೋವಿಂದ ನೀವು ಮುಕ್ತಿ ಹೇಗೆ ತಗೋಬಹುದು ಅನ್ನೋದನ್ನು ಕಾರ್ಡ್ಸ್, ಏಂಜಲ್ಸ್ ಆ್ಯಂಡ್ ಡಿವೈನ್ ನಿಮಗೆ ಯಾವ ಥರ ಗೈಡ್ ಮಾಡ್ತಾ ಇದ್ದಾರೆ ಅಂತ. ಓಕೆ ಫ್ರೆಂಡ್ಸ್, ಅರ್ಥ ಆಯಿತು ಅನ್ಕೋತೀನಿ. ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ನೀವು ಈ ಹಿಂದೆ ಪಡೆದಿರುವಂತಹ ರಿಲೇಷನ್ಶಿಪ್ ಏನಿದೆ, ಅಥವಾ ಅದು ಬ್ರೇಕಪ್ ಆಗಿರ್ಬೋದು, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಏನು ಕಮ್ಯುನಿಕೇಷನಲ್ಲಿ ಇಲ್ಲದೇ ಇರುವಂಥದ್ದಿರ್ಬೋದು, ಏನೇ ಆಗಿರ್ಬೋದು, ಆ ಒಂದು ಪೇಯ್ನ್ ಏನಿದೆ, ಆ ಪೇನ್ಫುಲ್ ಸಿಚುವೇಶನ್ ಏನಿದೆ, ಅದರಿಂದ ನಿಮ್ಮನ್ನು ನೀವು ಹೇಗೆ ಹೀಲ್ ಮಾಡ್ಕೋಬೋದು, ಓಕೆ, ಅದರಿಂದ ನೀವು ಹೇಗೆ ಹೊರಗೆ ಬರೋದು, ಅದಕ್ಕೆ ಯೂನಿವರ್ಸ್ ಕಡೆಯಿಂದ ನಿಮಗೆ ಕೊಡ್ತಾ ಇರುವಂಥ ಗೈಡೆನ್ಸ್ ಏನು ಅಂತ ನಾನು ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ದಯವಿಟ್ಟು like ಮಾಡಿ ವಿಡಿಯೋನ ನೋಡಿ. ಏಕೆ ಅಂತ ಅಂದರೆ ನೀವು ನೋಡುವಂತಹ ಒಂದು ರೀಡಿಂಗ್ ಏನಿರುತ್ತೆ ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ. ಸೊ ಎನರ್ಜಿ ಎಕ್ಸ್ಚೇಂಜ್ ಆಗಬೇಕು. ಪ್ಲೀಸ್ like ಮಾಡಿ ವಿಡಿಯೋನ ನೋಡಿ. ಇದೊಂದು ಕಲೆಕ್ಟಿವ್ ಎನರ್ಜಿ, ಸೊ that ನಿಮಗೆ ಎಷ್ಟು ಸೂಟ್ ಆಗುತ್ತೋ ಅಷ್ಟನ್ನು ಮಾತ್ರ ತಗೊಂಡು ನಿಮಗೆ ಏನು ಸೂಟ್ ಆಗಲ್ವೋ ಅದನ್ನು ಬೇರೆಯವ್ರಿಗೆ ಅಂತ ಆಗಿರುತ್ತೆ. ಓಕೆ, ಒಬ್ಬರೇ ಏನು ನೋಡ್ತಿರಲ್ಲ ರೀಡಿಂಗ್, ಎಷ್ಟೊಂದು ಜನ ನೋಡ್ತಿರ್ತೀರ, ಯಾರ್ಯಾರ್ದು ಒಂದು ಎನರ್ಜೀಸ್ ಪಿಕ್ ಆಗಿರುತ್ತೆ. ಸೊ that ಯಾವುದು ನಿಮಗೆ ಮ್ಯಾಚ್ ಆಗುತ್ತೋ ಅದನ್ನು ಮಾತ್ರ ತಗೊಳ್ಳಿ, ನಿಮಗೆ ಮ್ಯಾಚ್ ಆಗದೆ ಇರೋದನ್ನು ಬಿಟ್ಬಿಡಿ. ಆ್ಯಂಡ್ ನಿಮ್ಮ person ಏನಿದ್ದಾರೆ ಅವರ ಒಂದು ನೇಮ್ 3 ಟೈಮ್ಸ್ ಹೇಳ್ಕೊಳ್ಳಿ. ಆ್ಯಂಡ್ ನಿಮ್ಮ ಜೊತೆ ಅವರ ಒಂದು ರಿಲೇಷನ್ಶಿಪ್ ಟೈಮ್ ಹೇಗಿತ್ತೋ ಆಗ ಒಂದು ನಡೆದಂತಹ ಸ್ವೀಟ್ ಮೆಮೊರೀಸ್ ಬಗ್ಗೆ ಯೋಚನೆ ಮಾಡಿ. ಓಕೆ, ಅದರಿಂದ ಹೊರಗಡೆ ಬರೋದಕ್ಕೆ, ನಿಮ್ಮ ರಿಲೇಷನ್ಶಿಪ್ ಪೇಯ್ನಿಂದ ಹೊರಗಡೆ ಬರೋದಕ್ಕೆ ಏನು ನೀವು ಸ್ಟೆಪ್ಸ್ನ ತಗೋಬೇಕು ಅನ್ನೋದನ್ನು ನಾನು ಡಿವೈನ್ ಕಡೆಯಿಂದ ಮೆಸೆಂಜರ್, ಓಕೆ, ನಾನೊಬ್ಬಳು ಮೆಸೆಂಜರ್ ಆಗಿರ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ನೋಡೋಣ. ಹಾಗಾದರೆ ನಿಮಗೆ ಮೊದಲನೇ ಕಾರ್ಡ್ ಏನಂತ ಕೊಡ್ತಾ ಇದ್ದಾರೆ? ಹೋ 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 ಫ್ರೆಂಡ್ಸ್, ನಿಮಗೆ ಈ ಒಂದು ರಿಲೇಷನ್ಶಿಪ್ಪಿಂದ ತುಂಬ ಅಂದರೆ ತುಂಬ ನೋವಾಗಿದೆ. ಸ್ಲೀಪ್ಲೆಸ್ ನೈಟನ್ನು ಕಳೀತಾ ಇದ್ದೀರಾ, ನಿದ್ದೆಯಿಂದ ಎದ್ದು ಕೂತ್ಕೋತಾ ಇದ್ದೀರಾ. ನಿಮ್ಮಿಬ್ಬರ ಮಧ್ಯೆ ನಡೆದಿರುವಂಥ ಮಾತುಕತೆಗಳೇ ನಿಮಗೆ ಮತ್ತೆ ಮತ್ತೆ ನೆನಪಾಗ್ತಾ ಇದೆ. ಅಂದಿರುವಂತಹ ಒಳ್ಳೆ ಮಾತುಗಳಿರ್ಬೋದು, ಅಥವಾ ಬೇಡದೇ ಇರುವಂಥ ವಿಷಯಕ್ಕೆ ಏನೋ ಒಂದು ವಿಷಯಕ್ಕೆ ನಡೆದಿರುವಂತಹ, ಅಥವಾ ತಪ್ಪು ತಪ್ಪಾಗಿ ಮಾತಾಡಿರುವಂಥದ್ದಿರ್ಬೋದು, ಅಥವಾ ಒಳ್ಳೆಯ ವಿಷಯಗಳೇ ಇರ್ಬೋದು, what ever. Okay, ಅದು ನಿಮಗೆ ಮತ್ತೆ ಮತ್ತೆ ನೆನಪಾಗ್ತಾ ಇದೆ, ಮತ್ತೆ ಮತ್ತೆ ಕಾಡ್ತಾ ಇದೆ. ಸೊ that ನೀವೇನು ಮಾಡ್ತಾಯಿದ್ದೀರಾ ಅಂದರೆ ನೈಟಲ್ಲಿ ಎದ್ದು ಕೂತ್ಕೊಳ್ಳೋದು, ನಿದ್ದೆ ಇಲ್ಲದೇ ಕಳೆಯೋ ಅಂಥದ್ದು, ನೀವು ಅರ್ಧ ರಾತ್ರಿಲಿ ಕೆಟ್ಟ ಕನಸು ಥರ ಎದ್ದೇಳೋದು, ನಿದ್ದೆ ಇಲ್ಲದೆ ಕಳೆಯೋದು, ಅಳೋದು, ಒಬ್ಬರೇ ಕೂತ್ಕೊಂಡಿರೋದು, ಮತ್ತು ಅದೇ ಯೋಚನೆಯಲ್ಲಿ ಕಳೆದೋಗ್ತಾ ಇರೋವಂತಹದ್ದು, ಈ ಥರ ಎಲ್ಲ ನಿಮ್ಮದು ನಡೀತಾ ಇದೆ. ಏನಂತ ಅಂದರೆ ನೀವು ನಿದ್ದೆನೇ ಮಾಡ್ತಿಲ್ಲ, ಕರೆಕ್ಟಾಗಿ ಊಟ ಮಾಡ್ತಿಲ್ಲ, ಸಫರ್ ಮಾಡ್ತಿದ್ದೀರಾ. ಆ್ಯಂಡ್ ಬೇರೆಯವರು ನಿಮ್ಗಳ ಬಗ್ಗೆ ಎಲ್ಲ ಏನು ಮಾತಾಡ್ತಾರೆ, ಓಕೆ, ಅದೆಲ್ಲ ಕಿವಿಗೆ ಬೀಳೋ ಅಂಥದ್ದು ನಿಮಗೆ. ಈ ಥರ ಒಂದು ಸಿಚುವೇಷನಲ್ಲಿ ನೀವಿದ್ದೀರಾ. ಓಕೆ, ಯೋಚನೆ ಮಾಡ್ತಾ ಇದ್ದೀರಾ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ಎಲ್ಲೋ ಒಂದು ಕಡೆ ಇದನ್ನು ಯೋಚನೆ ಮಾಡಿದ್ರ, ಏನೂ ಬೇಡಪ್ಪ ನನಗೆ, ಯಾವ ಒಂದು love ಬೇಡ ಅಥವಾ ಯಾವುದೇ ಒಂದು ರಿಲೇಷನ್ಶಿಪ್ಪು ಬೇಡ, ನಾನು ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ, ಇದರಿಂದ ನನಗೆ ಏನೂ ಬೇಕಾದ ರಿಸಲ್ಟ್ ನನಗೆ ಯಾವುದೂ ಸಿಕ್ಕಿಲ್ಲ, ಇದರಿಂದ ನಾನು ನೋವನ್ನು ಅನುಭವಿಸಿದ್ದೀನಿ ಬಿಟ್ಟರೆ ನನಗೇನೂ ಸಿಕ್ಕಿಲ್ಲ, ನಾನು ಇದರಿಂದ ಹೊರಗಡೆ ಬಂದುಬಿಡ್ತೀನಿ, ನನಗೆ ಬೇಡ ಅಂತ ಹೇಳಿ ಎಲ್ಲೋ ಒಂದು ಕಡೆ ಎಸ್ಕೇಪ್ ಆಗುವಂಥ ಒಂದು ನೇಚರಲ್ಲಿ ಕೂಡ ನೀವು ಇದ್ದೀರಾ. ಓಕೆ, ಇಲ್ಲಿ ಯಾರು ಬಂದು ನೋಡ್ತಾ ಇದ್ದಾರೋ ಅವರು ಆ ಒಂದು ಸಿಚುವೇಷನಲ್ಲಿ ಕೂಡ ಇದ್ದೀರಾ. ಓಕೆ, ಸೊ that ನಾನು ತೆಗಿತಾ ಇರುವಂತಹ ನೆಕ್ಸ್ಟ್ ಕಾರ್ಡ್ ಬಂದು ಡೈಲಾಮದಲ್ಲಿದ್ದೀರಾ. ನಿಮಗೆ ಏನನ್ನು ನಿರ್ಧಾರ ಮಾಡೋಕ್ಕಾಗ್ತಿಲ್ಲ. ಆ್ಯಕ್ಚುಲಾಗಿ ನಿಮ್ಮ ಮನಸ್ಸು ತುಂಬ ಏನು ಡಿಸೈಡೇ ತೊಗೊಳಕ್ಕಾಗ್ತಿಲ್ಲ. ಈ ಕಡೆನಾ ಆ ಕಡೆನಾ, ಆ ಕಡೆನಾ ಈ ಕಡೆನಾ, ದ್ವಂದ್ವದಲ್ಲಿದ್ದೀರಾ ನೀವು. ಒಂದು ಬ್ಯಾಲೆನ್ಸ್ ಬೇಕಾಗಿದೆ. ನಿಮ್ಮ ಲೈಫ್ ತುಂಬಾ ಇಂಬ್ಯಾಲೆನ್ಸ್ ಆಗಿದೆ, ಏನೂ ಕರೆಕ್ಟಾಗಿ ನಡೀತಾ ಇಲ್ಲ. ತಲೆಯಲ್ಲಿ ಒಂದು ಕ್ಷಣ ಇದ್ದ ಯೋಚನೆ ನೆಕ್ಸ್ಟ್ ಸೆಕೆಂಡೇ ಇರೋದಿಲ್ಲ, ಮತ್ತೆ ಮತ್ತೆ ಬದಲಾಗುತ್ತೆ. ತುಂಬ ಡಿಸೈಡ್ ಮಾಡ್ತೀರಾ, ಏನು ಬೇಡ ಎಲ್ಲ ಡಿಸೈಡ್ ಮಾಡ್ತೀರಾ. ಆ್ಯಂಡ್ ನೆಕ್ಸ್ಟು ಒಂದು ಏನೋ ಒಂದು ಟೈಮ್, ಲಿಟ್ಲ್ ಬಿಟ್ ಆಫ್ ಟೈಮಲ್ಲಿ ಮತ್ತದು ಬದಲಾಗೋಗುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಕಣ್ಣೇ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು ಅನ್ನೋ ರೀತಿ ಯೋಚನೆ ಕೂಡ ಮಾಡ್ತಾಯಿದ್ದೀರಾ. ಏನು ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗ್ತಿಲ್ಲ, ಏನು ಮಾಡಲಿ ಅಂತಲೂ ಗೊತ್ತಾಗ್ತಿಲ್ಲ, ಮನಸ್ಸು ತುಂಬ ಅಲ್ಲೋಲ ಕಲ್ಲೋಲ ಆಗೋಗ್ಬಿಟ್ಟಿದೆ. ಆ ಥರ ಒಂದು ಸಿಚುವೇಶನ್ ಇದೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ನಿಮಗೆ ಎಲ್ಲೂ ಕೂರೋಕ್ಕಾಗಲ್ಲ, ನಿಲ್ಲೋಕ್ಕಾಗಲ್ಲ, ಎಲ್ಲಿ ಇದ್ರೂ ನೆಮ್ಮದಿ ಅನ್ನೋದಿಲ್ಲ ಅನ್ನೋ ರೀತಿಯಲ್ಲೂ ಯೋಚನೆಯನ್ನು ಮಾಡ್ತಾಯಿದ್ದೀರಾ. ಫ್ರೆಂಡ್ಸ್, ನಿಮಗೇನಾದರೂ ಪರ್ಸ್ನಲಾಗಿ ರೀಡಿಂಗ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿರುವಂತಹ ಒಂದು ನಂಬರ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಪೇಮೆಂಟ್ ಮಾಡಿದ್ರೆ ನಾನು ನಿಮಗೆ ರೀಡಿಂಗನ್ನು ತೊಗೋತೀನಿ. ಓಕೆ, ಆ್ಯಂಡ್ ರೆಮಿಡೀಸ್ ಏನಾದರೂ ಬೇಕಾಗಿದ್ದರೆ ಪ್ಲೀಸ್ let me no, ಅದು ಕೂಡ ಅವೈಲೇಬಲ್ ಇದೆ.
ಆ್ಯಂಡ್ ಇದಕ್ಕೆ ಯೂನಿವರ್ಸ್ ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ನೀವು ಯಾವ ಥರ ಇದರಿಂದ ಹೊರಗಡೆ ಬರಬೇಕು ಅಂತ ಯೂನಿವರ್ಸ್ ಕಡೆಯಿಂದ ಬರ್ತಾ ಇರೋವಂತಹ ಒಂದು ಮೆಸೇಜ್ ಏನಿದೆ, ನೀವಿಷ್ಟು ನಾನು ಏನು ಹೇಳ್ತಾ ಇದ್ದೀನಲ್ಲ ಇದೆಲ್ಲ ನೀವಿರುವಂಥ ಪರಿಸ್ಥಿತಿ, ಈಗ ಅಟ್ ಪ್ರೆಸೆಂಟ್ ನಿಮ್ಮ ಒಂದು ಕಂಡೀಷನ್ ಹೇಗಿದೆ ಅಂತ ಯೂನಿವರ್ಸ್ ನಿಮಗೆ ಗೈಡ್ ಮಾಡ್ತಾ ಇರೋದು, ಅದರಿಂದ ಹೊರಗಡೆ ಹೇಗೆ ಬರಬೇಕು ಅಂತ ಹೇಗೆ ಹೇಳ್ತಾರೆ ಅಂತ ನೋಡೋಣ. Okay, fine. Thank you, thank you, thank you angels, thank you, thank you, thank you. ಹಾಂ, okay, yeah yeah, okay, nice. Friends, actually ಏನಂತ ಅಂದರೆ, ನೀವು ಒಂದು ಏನೋ ಅನ್ಕೋತಿದ್ದೀರಲ್ಲ ಆ್ಯಕ್ಷನ್ ತೊಗೋಬೇಕಂತ, ಆ ಆ್ಯಕ್ಷನನ್ನು ತಗೊಳ್ಳಿ ಅಂತ ಹೇಳಿ ಯೂನಿವರ್ಸ್ ಕಡೆಯಿಂದ ನಿಮಗೆ ಗೈಡೆನ್ಸ್ ಸಿಗ್ತಾಯಿದೆ. ಓಕೆ, ನೀವು ಅದನ್ನು ತಗೋತಾ ಇಲ್ಲ. ಓಕೆ, ಏನೋ ಒಂದು ವರ್ಕ್ ಇರ್ಬೋದು ನಿಮ್ಮಲ್ಲಿ, ಆ ವರ್ಕನ್ನು ನೀವೇನೋ ಮಾಡದೇ ಇರುವಂಥದ್ದು ಇರ್ಬೋದು, ತುಂಬ ಅಟೆನ್ಷನ್ ಕೊಡುವಂತಹ ಕೆಲಸ, ಅರ್ಜೆಂಟಾಗಿ ಮಾಡಬೇಕಾಗಿರುವಂಥ ಕೆಲಸಗಳು ತುಂಬ ಇರಬಹುದು. ಬಟ್ ನೀವು ಅವುಗಳ ಮೇಲೆ ಗಮನನೇ ಕೊಡ್ತಾ ಇಲ್ಲ, ನೀವು ಅದ್ರ ಮೇಲೆ ಗಮನ ಕೊಡಿ. ಆ್ಯಂಡ್ ಅದು ನಿಮ್ಮ ಲೈಫ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕೆಲಸ ಆಗಿರುತ್ತೆ. ಓಕೆ, ಸೊ ಅದ್ರ ಮೇಲೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಯೂನಿವರ್ಸ್. ಆ್ಯಂಡ್ ಇನ್ನೊಂದು ವಿತಿನ್ the week ನಿಮಗೆ ಲೋಯರ್ ಬಾಡಿನಲ್ಲಿ ಏನಾದರೂ ಪೆಟ್ಟಾಗುವಂಥ ಸಾಧ್ಯತೆ ಇರಬಹುದು. Okay, please take care of that. Lower ಬಾಡಿನಲ್ಲಿ ಎಲ್ಲಾದರೂ ಚಿಕ್ಕ ಪುಟ್ಟದಾಗ್ಬೋದು ಅಥವಾ ದೊಡ್ಡದೇ ಆಗ್ಬೋದು, don't know, ಏನಾದರೂ ಒಂದು ಸ್ವಲ್ಪ ಏಟಾಗುವಂಥ ಸಾಧ್ಯತೆ ಇದೆ. ಓಕೆ, ಹಾಗಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ನೀವು ಈಗ ಅಟ್ ಪ್ರೆಸೆಂಟ್ ಏನು ಮಾಡ್ತಾಯಿದ್ದೀರಾ ಅಂದರೆ, ನೀವು ಎಲ್ಲೋ ಒಂದಷ್ಟು ಜನ ಹಣವನ್ನು ಕೂಡ ಕಳ್ಕೊಂಡಿರುವಂಥವ್ರು ಇರ್ಬೋದು, ಇನ್ವೆಸ್ಟ್ ಮಾಡಿ ಅಮೌಂಟ್ ಕೂಡ ಲಾಸ್ ಆಗಿರುವಂಥದ್ದು ಇರ್ಬೋದು. ನಿಮಗೆ ಈಗ ಏನು ಅಥವಾ ಫೀಲಿಂಗಲ್ಲಿ ಕಂಪ್ಲೀಟ್ ಲಾಸ್ ಆಗಿಬಿಟ್ಟಿದ್ದೀನಿ, ನಾನು ಏನೂ ಮಾಡೋಕ್ಕಾಗಲ್ಲ ಆ ಥರ ಅಂತ ಏನು ಫೀಲ್ ಮಾಡ್ತಾಯಿದ್ದೀರಾ, but still you have some hopes. Okay, ಅದ್ರ ಮೇಲೆ ಒಂದು ಸ್ವಲ್ಪ ನೋಡಿ, ಆ ಕಡೆನೂ ತಿರುಗಿ ನಿಮಗೆ ಹೆಲ್ಪ್ ಮಾಡೋರು ಕೂಡ ಇದ್ದಾರೆ ಅಂತ ಹೇಳಿ ಕೂಡ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಒಂದು ಲೈಫಲ್ಲಿ ಒಂದು person ಬರೋವಂಥ ಸಿಚುಯೇಷನ್ ಇದೆ. ಆ್ಯಂಡ್ ಇನ್ ಫ್ಯೂಚರ್ ನೀವು ತುಂಬಾ ಏನು ಹೇಳ್ತೀವಿ, ಗ್ರೋ ಆಗುವಂಥದ್ದು, ಒಂದು ಹ್ಯಾಪಿನೆಸ್ ಅನ್ನೋದು ನಿಮ್ಮ ಲೈಫಲ್ಲಿ ಬರೋವಂಥ ಚಾನ್ಸಸ್ ಕೂಡ ಇದೆ.
ಓಕೆ, ಆ್ಯಂಡ್ ಈಗಿರೋವಂಥ ಒಂದು ರಿಲೇಷನ್ಶಿಪ್ ಏನಿದೆ ಇದು ಮುಗ್ದಿದೆ, ಅದರಿಂದ ಹೊರಗಡೆ ಬನ್ನಿ. ಟವರ್ ಆಗಿದೆ ನಿಮಗೆ. ಸೊ that ನೀವೇನು ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ರಿ ನಿಮ್ಮ ಫೀಲಿಂಗ್ಸ್ ಜೊತೆಗಡೆ, ನಿಮ್ಮ ಒಂದು ರಿಲೇಷನ್ಶಿಪ್ನ ಏನು ಕನ್ಸ್ಟ್ರಕ್ಟ್ ಮಾಡಿದ್ರಿ, ಆ ಒಂದು ರಿಲೇಷನ್ಶಿಪ್ಗೆ ಯಾವುದೇ ರೀತಿಯ ವ್ಯಾಲ್ಯೂಸ್ ಇಲ್ಲ. ವ್ಯಾಲ್ಯೂಸ್ ಇನ್ the sense ಏನು ಗಟ್ಟಿತನ ಇರಲಿಲ್ಲ, ಅದು ಒಂದು ಟೈಮ್ ಪಾಸ್ ಥರ ಆಗಿತ್ತು. ಅದು ಜಸ್ಟ್ ಏನು ಎಕ್ಸ್ಚೇಂಜ್ ನೀವು ಮಾಡ್ಕೊಂಡಿದ್ದೀರಾ, ಅದಕ್ಕೆ ಒಂದು ವ್ಯಾಲ್ಯೂಸ್ ಇರಲಿಲ್ಲ. ಅದು ಜಸ್ಟ್ ಟೈಮ್ ಬೀಯಿಂಗೋಸ್ಕರ ಇರುವಂತಹ ಒಂದು ಸಿಚುಯೇಷನಲ್ಲಿತ್ತು. ಸೊ that ಅದು ಎಂಡಪ್ ಆಗಿದೆ. ಓಕೆ, ಸೊ ನಿಮಗೆ ವರ್ಕ್ ಅಂತೂ ಸಿಕ್ಕಾಪಟ್ಟೆ ಬ್ಯಾಲೆನ್ಸ್ ಇದೆ. ಏನಕ್ಕೆ ಎಷ್ಟೊಂದು ಬ್ಯಾಲೆನ್ಸ್ ಇದೆ? ನೀವು ಅನ್ಕೋತಾ ಇದ್ದೀರಾ ತುಂಬ ಕೆಲಸ ಇದೆ, ಯಾರೂ ನನಗೆ ಹೆಲ್ಪ್ ಮಾಡೋರಿಲ್ಲ ಅಂತ. ಅಫ್ಕೋರ್ಸ್ ನಿಮಗೆ ನೀವು ಅನ್ಕೋತಾ ಇರೋದು, ಏಕೆಂದರೆ ನಿಮಗೆ ಮುಂದೆ ಇರೋ ದಾರಿ ಏನೂ ಕಾಣಿಸ್ತಾ ಇಲ್ಲ. ಏಕೆಂದರೆ ನೀವು ಇದ್ರೊಳಗಡೆನೆ ತುಂಬ್ಕೊಬಿಟ್ಟಿದ್ದೀರಾ. ನೀವು ಇದರಿಂದ ಹೊರಗಡೆ ಬಂದರೆ ಅಷ್ಟೇ ನಿಮಗಿರೋ ಬೇರೆದು ಕಾಣಿಸುತ್ತೆ. ನೀವು ಎಲ್ಲಿವರೆಗೂ ಇದನ್ನು ಹಿಡ್ಕೊಂಡು ಇಟ್ಟಿರ್ತೀರ ಅಲ್ಲಿವರೆಗೂ ನಿಮಗೆ ಮುಂದಿನ ದಾರಿ ಏನೂ ಕಾಣಿಸೋದಿಲ್ಲ. ಸೊ that ನೀವು ನೆಕ್ಸ್ಟ್ ಸ್ಟೆಪ್ ಏನು ತೊಗೋಬೇಕಂತ ಯೂನಿವರ್ಸ್ ಹೇಳ್ತಾಯಿದ್ದಾರೆ. Please suggest guidance, please angels ಅವ್ರಿಗೆ ಗೈಡೆನ್ಸನ್ನು ಕೊಡಿ. Thank you, thank you, thank you. Guide me please. In future ನಿಮಗೆ ಒಳ್ಳೆಯ ಒಂದು ಏನು ಹೇಳ್ತೀವಿ, ಹ್ಯಾಪಿನೆಸ್ ಬರೋವಂಥದ್ದಿದೆ. ಆ್ಯಂಡ್ ನಿಮ್ಮ ಒಂದು ಟ್ರಾವೆಲ್ ಆಗುವಂಥದ್ದು ಕೂಡ ಇದೆ. ವರ್ಕಲ್ಲೂ ಕೂಡ ನಿಮಗೆ ಪ್ರೋಗ್ರೆಸ್ ಆಗುವಂಥದ್ದಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮ್ಮ ಬ್ಯಾಲೆನ್ಸ್ ನೀವು ಮಾಡ್ಕೋಬೇಕಾಗಿದೆ, ಮಾಡ್ಕೋತಿದ್ದೀರಾ. ಏನು ಮಾಡ್ಕೋಬೇಕು ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ ಅಂದರೆ, ಆಗಿದ್ದ ಆಗೋಗಿದೆ, ಓಕೆ, ಲೀವ್ it. ಆಗಬೇಕಾಗಿರೋದ್ರ ಕಡೆ ನಿಮ್ಮ ಗಮನ ಇರಲಿ, ಮುಗ್ದೋಗಿದೆ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇನ್ ಫ್ಯೂಚರ್ ನಿಮಗೋಸ್ಕರ ಏನೋ ಬರೋದಿದೆ, ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ, ಅದಕ್ಕೋಸ್ಕರ ರೆಡಿಯಾಗಿ, ಅದಕ್ಕೇನೆಲ್ಲ ನಿಮ್ಮ ಒಂದು ಪ್ರಿಪ್ರೇಷನ್ ಇದೆಯೋ ಅದನ್ನು ರೆಡಿ ಮಾಡ್ಕೊಳ್ಳಿ. ಬಿ ಹ್ಯಾಪಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇನ್ ಬಿಟ್ವೀನ್ ನೀವು ತುಂಬ ಕೆಲಸ ಮಾಡ್ತಾಯಿದ್ದೀರಾ ಅಥವಾ ತುಂಬ ರೆಸ್ಟ್ಲೆಸ್ ಆಗಿದ್ದೀರಾ. ರೆಸ್ಟ್ಲೆಸ್ ಅನ್ನೋದು ವರ್ಕ್ ಮಾಡೋದ್ರಿಂದ ಇರ್ಬೋದು ಅಥವಾ ಮೈಂಡಲ್ಲಿರ್ಬೋದು. ಅಂದರೆ ಮೈಂಡಲ್ಲಿರುವಂಥ ಥಾಟ್ಸ್, ಯೋಚನೆಗಳು, ಆಲೋಚನೆಗಳೇನಿದೆ ಅದರಲ್ಲಿ ತುಂಬ ಮುಳುಗೋಗ್ಬಿಟ್ಟಿದ್ದೀರಾ ಅನಿಸುತ್ತೆ. ನೀವು ರೆಸ್ಟ್ ಮಾಡ್ತಾಯಿಲ್ಲ ಅನಿಸುತ್ತೆ. ಸೊ ಯುನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ, ಇದರೆಲ್ಲದ್ರಿಂದನೂ ಬ್ರೇಕ್ ತೊಗೊಳ್ಳಿ, ಒಂದು ಟ್ರ್ಯಾವೆಲ್ ಮಾಡಿ, ಎಲ್ಲಾದರೂ ಹೋಗಿ ಹೊರಗಡೆ ಓಡಾಡ್ಕೊಂಡು ಬನ್ನಿ, ರೆಸ್ಟ್ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ನಿಮಗೆ ನೀವು ಟೈಮ್ ಕೊಟ್ಕೊಳ್ಳಿ. ಒಂದು ಸ್ವಲ್ಪ ಮೆಡಿಟೇಷನ್ ಅಥವಾ ಯೋಗ ಏನಾದರೂ ಮಾಡೋದಿದ್ದರೆ, ಜಿಮ್ ಏನಾದರೂ ಹೋಗೋದಿದ್ದರೆ ನೀವು ಹೋಗಿ ನಿಮಗೋಸ್ಕರ ನೀವು ಸೆಲ್ಫ್ ಲವ್ವಲ್ಲಿ ಬನ್ನಿ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇದರಿಂದ ನಿಮಗೆ ಇನ್ ಫ್ಯೂಚರ್ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ bottom of the deck energy star ಬಂದಿದೆ. ಓಕೆ, ಸೊ that ಇಲ್ಲಿ ಥರ್ಡ್ ಪಾರ್ಟಿ ಕೂಡ ಎಂಟ್ರಿ ಆಗಿದೆ. ಹಾಗಾಗಿ ಇವೆಲ್ಲ ನಡೆದಿರುವಂಥದ್ದು ಸಾಧ್ಯತೆ ಇದೆ. ಪ್ಲೀಸ್ ಹೋಪ್ ಈ ರೀಡಿಂಗ್ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಪ್ಲೀಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಂಥದ್ದೇ ರೀಡಿಂಗೋಸ್ಕರ ಬೆಲ್ ಐಕನ್ ಏನಿದೆ ಅಲ್ಲ, ನೋಟಿಫಿಕೇಷನ್.